So hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ chit fund ಅಂದರೆ ಚೀಟಿ ಅಂದರೆ ಏನು, ಮತ್ತು ಇದರಿಂದ ನಮಗೆ ಲಾಭ ಇದೆಯಾ, ನಷ್ಟ ಇದೆಯಾ, ಅಥವಾ ಅದರಿಂದ ಏನಾದರೂ ಇನ್ಕಮ್ ಇದೆಯಾ, ಮತ್ತು ಇದನ್ನು ಹಾಕೋದೆಲ್ಲ ಹೇಗೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಇನ್ಫಾರ್ಮೇಷನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಹಾಗೆ ಫಸ್ಟು ಈ ಚೀಟಿನ ಯಾರಾದರೂ ನಂಬಿಕಸ್ಥರು ಅಂದರೆ ನಮಗೆ ಗೊತ್ತಿರೋರ ಹತ್ರ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಈಗ ಬೇರೆಯವ್ರ ಹತ್ರ ಯಾರಾದರೂ ಗೊತ್ತಿಲ್ಲದೆ ಇರೋರ ಹತ್ರ ಹಾಕಿ ಮೋಸ ಹೋಗೋದು ಉಂಟು. ಹೋಗೋದಕ್ಕಿಂತ ಯಾರಾದರೂ ಬೇರೆ ಗೊತ್ತಿಲ್ಲದೆ ಇರೋರ ಹತ್ರ ಹಾಕೋದಕ್ಕಿಂತ ನಮಗೆ ಯಾರಾದರೂ ಪರಿಚಯಸ್ಥರು ಇಲ್ಲ ನಮಗೆ ಯಾರಾದರೂ ಸಂಬಂಧಿಕರು ಅವರೇ ಚೀಟಿನ ನಡೆಸ್ತಾ ಇದ್ದರೆ ಅಂಥವ್ರ ಹತ್ರ ನಾವು ಚೀಟಿನ ಹಾಕೋದ್ರಿಂದ ತುಂಬಾ ಇನ್ಕಮ್ ಇದೆ, ಹಾಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ, ಓಕೆನಾ? ನಾವು ಈಗ ಒಂದು ಎರಡು ಲಕ್ಷದ ಚೀಟಿ ಬಗ್ಗೆ ಮಾತಾಡೋಣ. ಈಗ ಒಂದು ಎರಡು ಲಕ್ಷದ ಚೀಟಿ ಅಂದರೆ ಅದನ್ನು ಇಪ್ಪತ್ತು ತಿಂಗಳು ಹಾಕ್ಬೇಕು. ಅಂದರೆ ಈಗ ಒಂದು ಟ್ವೆಂಟಿ ಮೆಂಬರ್ಸ್ ಸೇರಿಸಿ ಒಂದು ಎರಡು ಲಕ್ಷದ ಚೀಟಿ ಮಾಡ್ತಾಯಿದ್ದೀವಿ ಅಂದರೆ ಅದನ್ನು ಒಂದು ಇಪ್ಪತ್ತು ತಿಂಗಳು ಕಟ್ಟಬೇಕಾಗುತ್ತೆ. ಅಂದರೆ ಎಷ್ಟು ಜನ ಇರ್ತೀವೋ ಅಷ್ಟು ಜನ ಕಟ್ಟಬೇಕಾಗುತ್ತೆ. ಎರಡು ಲಕ್ಷ ಚೀಟಿಗೆ ನಾವು ತಿಂಗಳ ಹತ್ತು ಸಾವಿರ ಕಟ್ಟಬೇಕಾಗುತ್ತೆ, ಓಕೆನಾ? ಈಗ ಮತ್ತೆ ಈಗ ನೀವು ಎರಡು ಲಕ್ಷದ ಕಟ್ಟಲ್ಲ ಅಂದರೆ ಒಂದು ಲಕ್ಷದ ಚೀಟಿಗೆ ಒಂದು ಐದು ಸಾವಿರ ಕಟ್ಟಬೇಕಾಗುತ್ತೆ. ಈ ರೀತಿ ನಮಗೆ ಎಷ್ಟು ಆಗುತ್ತೋ ಅಷ್ಟು savings ಎಷ್ಟು ಮಾಡ್ಕೊಡ್ತೀವೋ ಅನ್ನೋದ್ರ ಮೇಲೆ ನಾವು ಈ ಕಟ್ಟಬೇಕಾಗುತ್ತೆ. ಈಗ ನಾವು ಒಂದು ಎರಡು ಲಕ್ಷದ ಚೀಟಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಸೊ ಅದಕ್ಕೆ ನಾವು ತಿಂಗಳ ಹತ್ತು ಸಾವಿರ ಕಟ್ಟಬೇಕಾಗುತ್ತೆ, ಓಕೆನಾ? ಈಗ ತಿಂಗಳ ಹತ್ತು ಸಾವಿರ ಅಂದರೆ ಫಸ್ಟು ಈಗ ಒಂದು ಜಾನ್ವರಿ ತಿಂಗಳಲ್ಲಿ ಫಸ್ಟು ಒಂದು ತಿಂಗಳ ಹತ್ತು ಸಾವಿರ ಕಟ್ಟಿದ್ವಿ ಫಸ್ಟ್ನೇ ತಿಂಗಳು. ಅದನ್ನು ಟ್ವೆಂಟಿ ಮೆಂಬರ್ಸನ್ನು ಕಟ್ಟಬೇಕಲ್ವ? ಆ ಟ್ವೆಂಟಿ ಮೆಂಬರ್ಸು ಕಟ್ಟಿದಾಗ ಅದು ಟೋಟಲು ಎರಡು ಲಕ್ಷ ಆಗುತ್ತೆ. ಅದನ್ನು ಓನರ್ ಎರಡು ಲಕ್ಷನ ಓನರ್ ತೊಗೊಳ್ತಾರೆ, ಅದನ್ನು ಓನರ್ ಚೀಟ್ ಅಂತಾರೆ ಅಥವಾ ಅದು ದೇವರಿಗೆ ಅಂತ ಅಂತಾರಲ್ಲ ಆ ಥರ. ಇದರಿಂದ ನಮಗೆ ಯಾವುದೇ ರೀತಿ ಲಾಭ ಇರೋದಿಲ್ಲ, ಓಕೆನಾ? ಮತ್ತು ಈಗ ಸೆಕೆ ಸೆಕೆಂಡ್ ಮಂತು ಅಂದರೆ ಫೆಬ್ರವರಿ ಮಂತಲ್ಲಿ ಮತ್ತೆ ಎರಡು ಸ ಮತ್ತೆ ಹತ್ತು ಸಾವಿರ ಕಟ್ಟಿದ್ವಿ. ಅದನ್ನು ಇಪ್ಪತ್ತು ಅಂದರೆ ಇಪ್ಪತ್ತು ಜನನೂ ಕಟ್ತೀವಲ್ಲ, ಆಗ ಅದು ಎರಡು ಲಕ್ಷ ಆಗಿರುತ್ತೆ, ಓಕೆನಾ? ಆ ಎರಡು ಲಕ್ಷನ ಯಾರಾದರೂ ಎತ್ಕೋಬೇಕು. ಅಂದರೆ ಯಾರ್ಯಾರು ಎತ್ಕೊಳ್ತೀವಿ ಅಂತ ಅಂತಂದರೆ ಕೂಗ್ತಾರೆ. ಚೀಟಿನ ಕೂಗ್ದಾಗ ಸ್ಟಾರ್ಟಿಂಗು ಒಬ್ಬೊಬ್ಬರು ಐನೂರು ರೂಪಾಯಿ ಬಿಟ್ಟು ಕೂಗ್ತಾರೆ, ಅಥವಾ ಐನೂರು ರೂಪಾಯಿ ಒಂದು ಐನೂರು ರೂಪಾಯಿ ಹೋದರೂ ಹೋಗ್ಲಪ್ಪ ನಮಗೆ ಒಂದು ಮತ್ತು ಲಕ್ಷ ತೊಂಬತ್ತೈದು ಸಾವಿರ ಬಂದರೆ ಸಾಕು ಅಂತ ಐನೂರು ರೂಪಾಯಿ ಬಿಟ್ಟು ಕೂಗ್ತಾರೆ. ಇಲ್ಲ ಬೇಡ ನಮಗೆ ಇನ್ನೂ ಬೇ ಕಾಂಪಿಟೇಷನಾಗಿ ಕೂಗ್ದಾಗ ಅಂದರೆ ನಮಗೇ ಬೇಕು ಅಂತ ಕೂಗ್ದಾಗ, ಇಲ್ಲ ನಮಗೊಂದು ಸಾವಿರ ಹೋದರೂ ಪರವಾಗಿಲ್ಲ, ನಮಗೆ ದುಡ್ಡು ಬಂದರೆ ಸಾಕು ಅಂತ ಒಂದು ಸಾವಿರ ಹೋದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಕೂಗ ಕೂಗೋರಿರ್ತಾರೆ. ಇಲ್ಲ ಒಂದು ಸಾವಿರದ ಐನೂರು ಬಿಟ್ಟು ಕೂಗೋರಿರ್ತಾರೆ. ಇಲ್ಲ ನಮಗೆ ಬೇಕೇ ಬೇಕು ಒಂದು ಎರಡು ಸಾವಿರ ಬಿಟ್ಟು ಕೂಗ್ತೀವಿ ಅಂತ ಅನ್ನೋರು ಕೂಗ್ತಾರೆ. ಇಲ್ಲ ನಮಗೆ ಇನ್ನೂ ಬೇಕೇ ಬೇಕು ಅನ್ನೋ ಒಂದು ಐದು ಸಾವಿರ ಬಿಟ್ಟು ಕೂಗ್ ಕೂಗೋರಿರ್ತಾರೆ. ಇಲ್ಲ ಬೇಕೇ ಬೇಕು ಅನ್ನೋರು ಒಂದು ಹತ್ತು ಸಾವಿರ ಬಿಟ್ಟು ಕೂಗೋರು, ಒಂದು ಹತ್ತು ಸಾವಿರ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೂಗ್ತಾ ಇರ್ತಾರೆ, ಒಂದು ಮೂವತ್ತು ಸಾವಿರ ಬಿಟ್ಟು ಕೂಗ್ತಾ ಇರ್ತಾರೆ. ಇಲ್ಲ ನಮಗೆ ಬೇಕೇ ಬೇಕು ಲಾಸ್ಟಿಗೆ ಅಂತ ಅನ್ನೋರು ಒಂದು ನಲ್ ಇಲ್ಲ ನಮಗೆ ಒಂದು ಲಕ್ಷದ ಅರವತ್ತು ಸಾವಿರ ಕೈಗೆ ಬಂದ್ರೂ ಸಾಕು ಅಂತೇಳ್ಬಿಟ್ಟು ನಲ್ವತ್ತು ಸಾವಿರ ಬಿಟ್ಟು ಕೂಗೋರು ಇರ್ತಾರೆ. ಆಗ ಈ ನಲ್ವತ್ತು ಸಾವಿರ ಬಿಟ್ಟು ಕೂಗಿದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಇಷ್ಟು ಜನ ಕೂಗಿರ್ತಾರಲ್ಲ, ಏ ನಲ್ವತ್ತು ಸಾವಿರ ನಮಗೆ ಲಾಸ್ ಆಗುತ್ತಪ್ಪ ಬೇಡ ಅಂತೇಳ್ಬಿಟ್ಟು ಬಿಡು ಬಿಟ್ಟು ಬಿಟ್ಟು ಬಿಟ್ಬಿಡ್ತಾರೆ. ಆಗ ಈ ಚೀಟಿ ಯಾರು ನಲ್ವತ್ತು ಸಾವಿರ ಬಿಟ್ಟು ಕೂಗಿರ್ತಾರೋ ಅವರಿಗೆ ಹೋಗುತ್ತೆ. ಅಂದರೆ ಅವ್ರ ಕೈಗೆ ಒಂದು ಲಕ್ಷದ ಅರವತ್ತು ಸಾವಿರ ಮಾತ್ರ ಸಿಗುತ್ತೆ, ಓಕೆನಾ? ಈ ರೀತಿ ಬಿಟ್ಟು ಕೂಗೋದ್ರಿಂದ ಕೆಲವ್ರಿಗೆ ಅಂದರೆ ಈಗ ಪ್ರತಿ ತಿಂಗಳು ಇದೇ ಥರನೇ ಆಗುತ್ತೆ. ಲಕ್ಷದ ಅರವತ್ತು ಸಾವಿರ ಬಿಟ್ಟು ಕೂಗೋದ್ರಿಂದ ನಲ್ವತ್ತು ಸಾವಿರ ಲಾಸ್ ಆಗುತ್ತೆ ಅನ್ನೋದು, ನಲ್ವತ್ತು ಸಾವಿರ ಏನು ಲಾಸ್ ಆಗೋಲ್ಲ. ಯಾಕಂದರೆ ಕೆಲವ್ರಿಗೆ ಈಗ ಕೆಲವರು ಹೊರಗಡೆ ಬಡ್ಡಿ ಕಟ್ತಾ ಇರ್ತಾರೆ, ಅವರು ಒಂದು ಮೂರು ಲಕ್ಷ ಸಾಲ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಅವರು ಹತ್ತು ಸಾವಿರ ತಿಂಗಳ ಬಡ್ಡಿ ಕಟ್ತಾ ಇರ್ತಾರೆ, ಅಸಲು ತೀರ್ಸೋಕ್ಕೆ ಆಗ್ತಾ ಇರಲ್ಲ. ಆಗ ನಾವು ಈ ಚೀಟಿನ ತೊಗೊಂಡ್ಬಿಟ್ಟು ಅಸಲನ್ನ ತೀರಿಸ್ಬಿಟ್ಟು ತಿಂಗಳ ತಿಂಗಳ ಬಡ್ಡಿನೂ ತೀರ್ತಾ ಇರುತ್ತೆ, ಆ ಕಡೆ ಅಸಲೂ ತೀರ್ದಂಗೆ ಆಗ್ತಾ ಇರುತ್ತೆ. ಸೊ ಈಗ ನಾವು ಬರೀ ಐದು ಸಾವಿರ ತಿಂಗಳ ತಿಂಗಳ ಬಡ್ಡಿನೇ ಕಟ್ತಾ ಇರ್ತೀವಿ. ಒಂದು ಒಂದು ಹನ್ನೆರಡು ತಿಂಗಳಿಗೆ ಅಂತ ಲೆಕ್ಕ ಹಾಕ್ಕೊಳ್ರಿ, ಐದು ಸಾವಿರ ತಿಂಗಳ ಹನ್ನೆರಡು ತಿಂಗಳು ಬಡ್ಡಿನೇ ಕಟ್ಟಿದ್ರೆ ಅರವತ್ತು ಸಾವಿರ ಬಡ್ಡಿಗೆ ಹೋಗುತ್ತೆ, ನಾವು ಅಸಲೂ ತೀರಿಸಿರೋದಿಲ್ಲ, ಓಕೆನಾ. ಸೊ ಅದಕ್ಕೆ ನಾವು ಈ ರೀತಿ ಚೀಟಿನ ತೊಗೊಂಡ್ಬಿಟ್ಟು ಅಸಲನ್ನ ತೀರಿಸಿ ಮತ್ತು ಮ ತಿಂಗಳ ತಿಂಗಳ ಅಸಲೂ ಅಸಲನ್ನ ತೀರಿಸ್ಬೋದು, ಮತ್ತು ತಿಂಗಳ ತಿಂಗಳ ಬಡ್ಡಿನೂ ತೀರಿಸ್ಕೊಳ್ತಾ ಬರ್ಬೋದು. ಈಗ ಅದೇ ಒಂದು ವೇಳೆ ಸೊ ಅದಕ್ಕೆ ಅದೇ ಒಂದು ವೇಳೆ ನಾವು ಒಂದು ಎರಡು ಲಕ್ಷ ಚೀಟಿನ ತೊಗೊಂಡು ಅದರೊಳಗೆ ಒಂದು ಒಂದು ಇಪ್ಪತ್ತೈದು ಸಾವಿರ ಬಿಟ್ಟು ಕೂಗಿದ್ರು ನಮಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಬಂದರೆ ನಮಗೇನು ಲಾಸ್ ಆಗೋಲ್ಲ. ಯಾಕೆ ಅಂದರೆ ಲಾಸ್ ಯಾವಾಗ ಆಗುತ್ತೆ ಅಂದರೆ ನಮಗೆ ಏನು ಕಮಿಟ್ಮೆಂಟ್ಸ್ ಇಲ್ಲ, ನಾವು ಸುಮ್ಮನೆ savings ಮಾಡ್ತಾಯಿದ್ದೀವಿ ಅನ್ನೋರು ಮಾತ್ರ ಈ ಚೀಟಿನ ಸೆಂಟ್ರಲ್ಲಿ ತೆಗಿಯೋಕೆ ಹೋಗಬಾರ್ದು. ಆ ಚೀಟಿನ ಸೆಂಟ್ರಲ್ಲಿ ತೆಗೆದ್ರೆ ಅಂಥವರಿಗೆ ಮಾತ್ರ ಲಾಸು. ಈಗ ಹೊರ್ಗಡೆ ಬಡ್ಡಿ ಕಟ್ಟೋರಿಗೆ ಹಿಂಗೆ ಮಧ್ಯದಲ್ಲಿ ಬಿಟ್ಟು ಕೂಗಿದ್ರೆ, ಹಿಂಗೆ ಒಂದು ಇಪ್ಪತ್ತೈದು ಸಾವಿರ ಬಿಟ್ಟು ಕೂಗಿದ್ರು ಸಹ ಅವ್ರಿಗೇನು ಲಾಸ್ ಆಗೋಲ್ಲ. ಯಾಕೆಂದರೆ ಇಲ್ಲಿ ಇಂಟ್ರೆಸ್ಟು ಅಂದರೆ ಬಡ್ಡಿ ಕಟ್ತಾ ಇರ್ತೀವಿ ನಾವು ಬೇರೆ ಕಡೆ ಅನ್ನೋರು ಇದನ್ನು ತೊಗೋಬೋದು. ಯಾಕಂದರೆ ಈ ಚಿಟ್ಟಲ್ಲಿ ಬರೀ ಇಪ್ಪತ್ತೈದು ಸಾವಿರ ಮಾತ್ರ ಹೋಗುತ್ತೆ, ಆದರೆ ಬಡ್ಡಿ ಕಟ್ತಾ ಇರಬೇಕಾದ್ರೆ ನಮಗೆ ಅರವತ್ತು ಸಾವಿರ ಹೋಗೋದು, ಬಡ್ಡಿ ಕಟ್ತಾನೆ ಒಂದು ಅರವತ್ತು ಸಾವಿರ ಹೋಗ್ಬಿಡೋದು ಅಲ್ಲಿ. ಸೊ ಅದಕ್ಕೆ ಈ ಒಂದು ಇಪ್ಪತ್ತು ಸ ಇಪ್ಪತ್ತೈದು ಸಾವಿರ ಅವ್ರಿಗೇನು ಲಾಸ್ ಆಗೋದಿಲ್ಲ. ಸೊ ಅದೇ ಬಡ್ಡಿ ಕಟ್ಟೋ ಅಮೌಂಟು ನಾವಿಲ್ಲಿ ಏನು ತಿಂಗಳ ತಿಂಗಳ ಐದು ಸಾವಿರ ಬಡ್ಡಿ ಕಟ್ತಾ ಇದ್ವಿ ನೋಡಿ, ಅದೇ ಬಡ್ಡಿ ಕಟ್ಟೋ ಅಮೌಂಟನ್ನ ನಾವು ಚೀಟಿಗೆ ಹಾಕೋಬೋದು. ಅದನ್ನು ತಿಂಗಳ ತಿಂಗಳ ಚೀಟಿನಲ್ಲಿ ಅದು ಕ್ಲಿಯರ್ ಆಗ್ತಾ ಬರುತ್ತೆ, ನಾವು ಮಾಡಿರೋ ಸಾಲನೂ ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಯೋಚನೆ ಮಾಡೋರಿಗೆ ಚೀಟಿ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಸೆಂಟ್ರಲ್ಲಿ ಬಿ ಅಂಥವ್ರು ಸೆಂಟ್ರಲ್ಲಿ ಬಿಟ್ಟು ತೊಗೋಬೋದು, ಆವಾಗ ಅವರಿಗೆ ಯಾವುದೇ ರೀತಿ ಲಾಸ್ ಆಗೋದಿಲ್ಲ. ಯಾಕಂದರೆ ಹೊರ್ಗಡೆ ಬಡ್ಡಿ ಕಟ್ತಾ ಇರ್ತೀವಿ, ಅದ್ರ ಅದ್ರ ಬದಲು ಇಲ್ಲಿ ಕೈ ಅದರಿಂದ ತುಂಬಾ ಲಾಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂಥವ್ರಿಗೆ ಚೀಟಿ ಯೂಸ್ಫುಲ್ ಆಗುತ್ತೆ, ಲಾಸ್ ಆಗೋದಿಲ್ಲ. ಅವ್ರು ಬಿಟ್ಟು ಕೂಗಿದ್ರು ಸಹ ಅವ್ರಿಗೆ ಲಾಸ್ ಆಗೋದಿಲ್ಲ. ಅದೇ ಇಲ್ಲಿ savings ಮಾಡ್ತಾಯಿದ್ದೀವಿ ಅನ್ನೋರು ಲಾಸ್ಟ್ವರೆಗೂ ಚೀಟಿನ ಕಟ್ಟಿ ಕಟ್ಟಿದ್ರೆ ಮಾತ್ರ ಅವರಿಗೆ ಯೂಸ್ಫುಲ್ ಆಗುತ್ತೆ. ಮತ್ತು ಫುಲ್ ಅಮೌಂಟ್ ಕೂಡ ಬರುತ್ತೆ, ಮತ್ತು ಪ್ಲಸ್ ಅದಕ್ಕೆ ಬಡ್ಡಿನ ಕೂಡ ತೊಗೋಬೋದು. ನಾವು ಏನು ಕೊನೆಯವರೆಗೂ ಕಟ್ಟಿರ್ತೀವಿ ಅಷ್ಟು ಅಮೌಂಟಿಗೆ ನಾವು ಬಡ್ಡಿ ಕೂಡ ಒಂದು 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 ರೂಪಾಯಿ ಬಡ್ಡಿ ಥರನಾದರೂ ತೊಗೋಬೋದು, ಓಕೆನಾ. ಈಗ ಹೊರ್ಗಡೆ ಬಡ್ಡಿ ಕೊಟ್ಟು ನಾವು ಮೋಸ ಹೋಗೋದಕ್ಕಿಂತ ಈ ರೀತಿ ಚೀಟಿನ ಕಟ್ಕೊಂಡು ಲಾಸ್ಟಿಗೆ ಫುಲ್ ಅಮೌಂಟು ಪ್ಲಸ್ ಬಡ್ಡಿನ ತೊಗೋಬೋದು, ಓಕೆನಾ. ಈಗ ಫ ಎರಡನೇ ತಿಂಗಳು ಬಂದ್ವಿ. ಎರಡನೇ ತಿಂಗಳು ಫೆಬ್ರವರಿ ಲಾಸ್ಟು, ಅದೇ ಹೇಳಿದ್ನಲ್ವಾ, ಈಗ ಹತ್ತು ಸಾವಿರ ಕಟ್ಬಿಟ್ಟು ಒಂದು ಐನೂರು ರೂಪಾಯಿ ಬಿಟ್ಟು ಇದು ಈ ರೀತಿ ಕೂಗಿದ್ರು ಸರ ಇಷ್ಟಿಷ್ಟೊಂದು ಬಿಟ್ಟು ಇಷ್ಟು ಐನೂರು ರೂಪಾಯಿ ಬಿಟ್ಟು ಸಾವಿರ ರೂಪಾಯಿ ಬಿಟ್ಟು ಸಾವಿರದ ಐನೂರು ರೂಪಾಯಿ ಬಿಟ್ಟು ನಿಮ್ಗೆ ಎಷ್ಟು ಬೇಕು ಇಷ್ಟು ಲಾಸ್ ಆದರೂ ಪರವಾಗಿಲ್ಲಪ್ಪ ಅಂತ ಹಿಂಗೆ ಬಿಟ್ಟು ಕೂಗಿ ಕೂಗಿದ್ರು ಸಹ ನಮಗೆ ಅಲ್ಲಿಗೇನು ಲಕ್ಷದ ಅರವತ್ತು ಸಾವಿರ ಬರುತ್ತೆ ಕೈಗೆ. ಲಕ್ಷದ ಅರವತ್ತು ಸಾವಿರ ಬಂದರೆ ಇನ್ನೂ ನಲ್ವತ್ತು ಸಾವಿರ ನಮ್ಮ ಕೈಗೆ ಇಂದ ಲಾಸ್ ಆಗಿರುತ್ತಲ್ಲ, ಈ ನಲ್ವತ್ತು ಸಾವಿರ ಇದು chit ಫಂಡಿಗೆ ಆ್ಯಡ್ ಆಗ್ತಾ ಹೋಗಿರುತ್ತೆ. ಪ್ರತಿ ತಿಂಗಳು ಈ ಚ ನಾವು ಏನು ಬಿಟ್ಟು ಕೂಗಿರ್ತೀವಿ ನೋಡಿ, ಆ ಅಮೌಂಟು chit ಫಂಡ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅದನ್ನು ಫಾರ್ ಎಕ್ಸಾಂಪಲು ತೋರಿಸ್ತೀನಿ ನೋಡಿ. ಈಗ ಫಸ್ಟ್ನೇ ತಿಂಗಳು ಜನವರಿನಲ್ಲಿ ಓನರ್ ಚೀಟ್ ಅಂತ ತಗೊಂಡ್ರು ಎರಡು ಲಕ್ಷನ. ಮತ್ತು ಫೆಬ್ರವರಿ ಇದನ್ನು ಈಗ ಮೂವತ್ತು ಸಾವಿರ ಬಿಟ್ಟು ಕೂಗಿರ್ತಾರೆ, ಅವರಿಗೆ ಲಕ್ಷದ ಎಪ್ಪತ್ತು ಸಾವಿರ ಕೈಗೆ ಹೋಗುತ್ತೆ, ಇನ್ನು ಮೂವತ್ತು ಸಾವಿರ chit ಫಂಡ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಓಕೆನಾ? ಈಗ ಮತ್ತು ಮಾ ಮೂರನೇ ತಿಂಗಳು ಮಾರ್ಚ್ನೇ ಮಾರ್ಚ್ ತಿಂಗಳಲ್ಲಿ ನಲ್ವತ್ತು ಸಾವಿರ ಕೂಗ್ ನಲ್ವತ್ತು ಸಾವಿರ ಬಿಟ್ಟು ಕೂಗ್ತಾರೆ, ಅವರಿಗೆ ಕೈಗೆ ಲಕ್ಷದ ಅರವತ್ತು ಸಾವಿರ ಹೋಗುತ್ತೆ, ಇನ್ನು ನಲ್ವತ್ತು ಸಾವಿರ chit ಫಂಡ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅಲ್ಲಿಗೆ ಏನು ಎಪ್ಪತ್ತು ಸಾವಿರ ಆಯಿತು. ಇದು chit ಫಂಡಲ್ಲಿ ಎಷ್ಟಾಯಿತು? ಎಪ್ಪತ್ತು ಸಾವಿರ ಆಯಿತು. ಅದೇ ರೀತಿ ನಾಲ್ಕನೇ ತಿಂಗಳಲ್ಲೂ ಸಹ ಇಲ್ಲಿ ಮೂವತ್ತು ಸಾವಿರ ಬಿಟ್ಟು ಕೂಗ್ತಾರೆ, ಈ ಮೂವತ್ತು ಸಾವಿರನೂ chit ಫಂಡಲ್ಲಿ ಆ್ಯಡ್ ಆಗುತ್ತೆ. ಮೇ ಮತ್ತು ಐದನೇ ತಿಂಗಳಲ್ಲಿ ನಲ್ವತ್ತು ಸಾವಿರ ಬಿಟ್ಟು ಕೂಗ್ತಾರೆ, ಆ ಈ ನಲ್ವತ್ತು ಸಾವಿರನೂ chit ಫಂಡಲ್ಲಿ ಆ್ಯಡ್ ಆಗುತ್ತೆ. ಮತ್ತು ಆರನೇ ತಿಂಗಳು ನಲ್ವತ್ತು ಸಾವಿರ ಬಿಟ್ಟು ಕೂಗ್ತಾರೆ, ಆ ಆ ನಲ್ವತ್ತು ಸಾವಿರನೂ ಈ chit ಫಂಡಲ್ಲಿ ಆ್ಯಡ್ ಆಗುತ್ತೆ. ಮತ್ತು ಇನ್ನೊಬ್ಬರ ವ್ಯಕ್ತಿ ಯಾರೋ ಈ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೂಗ್ತಾನೆ, ಆ ಇಪ್ಪತ್ತು ಸಾವಿರನೂ ಈಗ chit ಫಂಡಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಬೇರೆ ಬೇರೆಯವ್ರು ಯಾರಾದರೂ ಕೂಗ್ತಾ ಇರ್ತಾರೆ, ಅವ್ರಿಗೆ ಯಾರಿಗೆ ನಮಗೆ ಹಣದ ಅವಶ್ಯಕತೆ ಇರುತ್ತೆ ಅನ್ನೋರು ಈ ಥರ ಬಿಟ್ಟು ಬಿಟ್ಟು ಒಂದು ಇಪ್ಪತ್ತು ಸಾವಿರ, ಈ ನಲ್ವತ್ತು ಸಾವಿರ ಈ ಥರ ಬಿಟ್ಟು ಬಿಟ್ಟು ಕೂಗ್ತಾ ಇರ್ತಾರೆ. ಈಗ ಇದಿಷ್ಟು ಅಮೌಂಟು ಈ chit ಫಂಡಲ್ಲಿ ಆ್ಯಡ್ ಆಗಿರುತ್ತೆ. ಯಾರೆಷ್ಟು ಯಾರ್ಯಾರು ಬಿಟ್ಟಿರ್ತಾರೋ ಆ chit ಫಂಡಲ್ಲಿ ಆ್ಯಡ್ ಆಗಿರುತ್ತೆ. ಅದು ಟೋಟಲ್ ಎಷ್ಟಾಗುತ್ತೆ? ಒಂದು ಜುಲೈ ಒಂದು ಏಳನೇ ತಿಂಗಳು ಅಷ್ಟೊತ್ತಿಗೆ ಒಂದು ಎರಡು ಲಕ್ಷ ಆಗುತ್ತೆ ಅಂದ್ಕೊಳ್ಳಿ ಬಿಟ್ಟಿರೋ ಅಮೌಂಟು. ಈ ಎರಡು ಲಕ್ಷನ ಈ ಎರಡು ಲಕ್ಷ ಪ್ಲಸ್ಸು ಮುಂಚೆ ಇದ್ದಿದ್ದು ಒಟ್ಟು ಎರಡು ಅಂದರೆ ಈ ಎರಡು ಲಕ್ಷ ಮತ್ತು ತಿಂಗಳ ತಿಂಗಳ ಕಟ್ಟೋ ಎರಡು ಲಕ್ಷ, ಅದು ಎರಡು ಸೇರಿಸಿ ಡಬಲ್ chit ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿ ಜುಲೈಯಲ್ಲಿ ನಮಗೆ ಡಬಲ್ chit ಹೋಗುತ್ತೆ, ಅಂದರೆ ಡಬಲ್ ಚೀಟಿ ಹೋಗುತ್ತೆ. ಓಕೆನಾ? ಡಬಲ್ ಚೀಟಿ ಹೋಗೋದ್ರಿಂದ ಇಲ್ಲಿ ನಮಗೆ ಒಂದು ಹತ್ತು ಸಾವಿರ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಜುಲೈನಲ್ಲಿ ಮತ್ತೆ ಎರಡನೇ ಚೀಟಿ ಕರೀತಾರೆ, ಆವಾಗ ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಯಾರೋ ಮೂವತ್ತು ಸಾವಿರ ಬಿಟ್ಟು ಕೂಗೋದ್ರಿಂದ ಈ ಮೂವತ್ತು ಸಾವಿರ ಮತ್ತೆ ಆ್ಯಡ್ ಆಗ್ತಾ ಹೋಗುತ್ತೆ chit ಫಂಡಲ್ಲಿ. ಮತ್ತು ಈಗ ಒಂಬತ್ತನೇ ತಿಂಗಳಲ್ಲಿ ಈಗ ಯಾರೋ ಐವತ್ತು ಸಾವಿರ ಬಿಟ್ಟು ಕೂಗ್ದ, ಆವಾಗ ಐವತ್ತು ಸಾವಿರ ಮತ್ತೆ ಆ್ಯಡ್ ಆಗುತ್ತೆ. ಮತ್ತು ಹತ್ತನೇ ತಿಂಗಳಲ್ಲಿ ನಲ್ವತ್ತು ಸಾವಿರ ಬಿಟ್ಟು ಕೂಗ್ತಾ ಇನ್ಯಾರೋ, ಆವಾಗ ಇದು ನಲ್ವತ್ತು ಸಾವಿರನೂ ಆ್ಯಡ್ ಆಗುತ್ತೆ. ಮತ್ತು ಅಕ್ಟೋಬರ್ ಒಂದು ಹನ್ನೊಂದನೇ ತಿಂಗಳಲ್ಲಿ ಮತ್ತೆ ಮೂವತ್ತು ಸಾವಿರ ಯಾರೋ ಬಿಟ್ಟು ಕೂಗಿದ್ರ ಆವಾಗ ಆ ಮೂವತ್ತು ಸಾವಿರ ಆ್ಯಡ್ ಆಗಿರುತ್ತೆ. ಪ್ಲಸ್ಸು ನವಂಬರ್ ಹನ್ನೆರಡನೇ ತಿಂಗಳಲ್ಲಿ ಮೂವತ್ತು ಸಾವಿರ ಬಿಟ್ಟು ಕೂಗಿರ್ತಾರೆ, ಆ ಮೂವತ್ತು ಸಾವಿರ ಆ್ಯಡ್ ಆಗುತ್ತೆ. ಹೀಗೆ ಯಾವ್ಯಾವ ವ್ಯಕ್ತಿ ಅವರು ಬಿಟ್ಟು ಕೂಗ್ತಾ ಇರ್ತಾರೋ ಅದು ಅದೆಲ್ಲ chit ಫಂಡಲ್ಲಿ ಆ್ಯಡ್ ಆಗುತ್ತೆ. ಓಕೆನಾ? ಇಲ್ಲಿ ಮತ್ತೆ ಡಿಸೆಂಬರ್ ಹದಿಮೂರು ಅಂದರೆ ಹದಿಮೂರನೇ ತಿಂಗಳಲ್ಲಿ ನಲ್ವತ್ತು ಸಾವಿರ ಯಾರು ಬಿ ಯಾರೋ ಒಬ್ಬರು ಬಿಟ್ಟು ಕೂಗ್ತಾರೆ, ಈ ನಲ್ವತ್ತು ಸಾವಿರನೂ ಆ್ಯಡ್ ಆಗುತ್ತೆ. ಸೊ ಈಗ ಒಟ್ಟು ಟೋಟಲ್ಲು ಇಲ್ಲಿ ಎಷ್ಟಾಯಿತು? ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಓಕೆನಾ? ಯಾಕಂದರೆ ಇಲ್ಲಿ ಡಬಲ್ ಚೀಟಿ ಆಗಿರುತ್ತೆ. ಸೊ ಅದಕ್ಕೆ ಇಲ್ಲಿ ಟೋಟಲು ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಡ ಮತ್ತು ಇಲ್ಲಿ ಮತ್ತೆ ಇಲ್ಲಿ ಡಬಲ್ ಚೀಟಿ ಹೋಗುತ್ತೆ. ಯಾಕೆಂದರೆ ಇಲ್ಲಿ ಮತ್ತೆ ಇಲ್ಲಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಆ್ಯಡ್ ಆಗುತ್ತಲ್ಲ. ಸೊ ನಾವು ತಿಂಗಳ ಕಟ್ಟೋದು ಕಟ್ಟೋ ಎರಡು ಲಕ್ಷ ಪ್ಲಸ್ ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ, ಅದು ಒಟ್ಟು ಟೋಟಲ್ ಎರಡು ಡಬಲ್ ಚೀಟಿ ಹೋಗುತ್ತೆ. ಮತ್ತು ಡಿಸೆಂಬರಲ್ಲೂ ಡಬಲ್ ಚೀಟಿ ಹೋಗುತ್ತೆ. ಸೊ ಇಲ್ಲಿ ನಮಗೆ ಇಪ್ಪತ್ತು ಸಾವಿರ ಉಳಿಯುತ್ತೆ, ಓಕೆನಾ? ಇಲ್ಲಿ ಹತ್ತು ಸಾವಿರ, ಇಲ್ಲಿ ಹತ್ತು ಸಾವಿರ ಉಳಿಯುತ್ತೆ. ಮತ್ತು ಈಗ ಡಿಸೆಂಬರಲ್ಲಿ ಎರಡನೇ ಚೀಟಿ ಹೋದಾಗ ಇಲ್ಲಿ ಯಾರೋ ನಲ್ವತ್ತು ಸಾವಿರ ಬಿಟ್ಟು ಕೂಗ್ದ, ಇಲ್ಲಿ ನಲ್ವತ್ತು ಸಾವಿರ ಆ್ಯಡ್ ಆಯ್ತು ಮತ್ತು chit fund ಲ್ಲಿ. ಮತ್ತು ಇಲ್ಲಿ ಹದಿನೈದನೇ ಚ ಹದಿನೈದನೇ ತಿಂಗಳಲ್ಲಿ ಇಪ್ಪತ್ತು ಸಾವಿರ ಕೂಗಿದ್ರು, ಇಲ್ಲಿ ಇಪ್ಪತ್ತು ಸಾವಿರ ಆ್ಯಡ್ ಆಗ್ತಾ ಬ chit fund ಲ್ಲಿ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಮೂವತ್ತು ಸಾವಿರ ಯಾರೋ ಬಿಟ್ಟ, ಮೂವತ್ತು ಸಾವಿರ ಆ್ಯಡ್ ಆಗುತ್ತೆ. ಹದಿನೇಳನೇ ತಿಂಗಳಲ್ಲಿ ಮತ್ತು ಇಲ್ಲಿ ಯಾರೋ ಹತ್ತು ಸಾವಿರ ಬಿಟ್ಟರು, ಇಲ್ಲಿ ಹತ್ತು ಸಾವಿರ ಆ್ಯಡ್ ಆಗ್ತಾ ಹೋಗುತ್ತೆ. ಮತ್ತು ಹದಿನೆಂಟನೇ ತಿಂಗಳಲ್ಲಿ ಈಗ ಹದಿನೈದು ಸಾವಿರ ಯಾರೋ ಬಿಟ್ಟರು, ಅದು ಹದಿನೈದು ಸಾವಿರ ಆ್ಯಡ್ ಆಗುತ್ತೆ. ಈಗ ತಿ ಕೊನೆ ಹತ್ತೊಂಬತ್ತನೇ ತಿಂಗ್ಳಿಗೆ ಬರೋಣ. ಹತ್ತೊಂಬತ್ತನೇ ತಿಂಗಳಿಗೆ ಕೂಗೋರು ಕಡಿಮೆ ಆಗ್ತಾರೆ, ಸೊ ಬಿಡೋರು ಕಡಿಮೆ ಆಗ್ತಾರೆ. ಆವಾಗ ಯಾರೋ ಒಬ್ಬ ವ್ಯಕ್ತಿ ಬರೀ ಐದು ಸಾವಿರ ಬಿಟ್ಬಿಟ್ಟು ಐದು ಸಾವಿರ ಬಿಡ್ತಾನೆ, ಆಗ ಐದು ಸಾವಿರ ಆ್ಯಡ್ ಆಗುತ್ತೆ. ಸೊ ಇಲ್ಲಿಗೆ ಟೋಟಲು ಇಲ್ಲಿಂದ ಡಿಸೆಂಬರ್ ಡಬಲ್ ಚೀಟಿ ಹೋಗಿರುತ್ತಲ್ಲ, ಇಲ್ಲಿಂದ ಲಕ್ಷದ ನಲ್ವತ್ತು ಸಾವಿರ ಟೋಟಲು chit fund ಲ್ಲಿ ಉಳಿಯುತ್ತೆ, ಓಕೆನಾ? ಲಕ್ಷದ ನಲ್ವತ್ತು ಸಾವಿರ chit ಫಂಡಲ್ಲಿರುತ್ತೆ. ಆ ವ್ಯಕ್ತಿಗೆ ಇಲ್ಲಿ ಇಲ್ಲಿ ಐದು ಸಾವಿರ ಯಾರು ಕೂಗಿರ್ತಾನೋ ಇವನಿಗೆ, ಯಾಕಂದರೆ ಕೊನೆಯಲ್ಲಿ ಕೂಗ್ದವ್ರಿಗೆ ಯಾರು ಕೊನೆಯಲ್ಲಿ ಬಿಟ್ಟು ಕೂಗ್ತಾರೋ ಅವರಿಗೆ ಜಾಸ್ತಿ ಹೋಗುತ್ತೆ ಅಮೌಂಟ್, ಲಕ್ಷದ ತೊಂಬತ್ತೈದು ಸಾವಿರ ಹೋಗುತ್ತೆ ಆ ವ್ಯಕ್ತಿಗೆ. ಅದಕ್ಕೆ ಯಾವಾಗಲೂ ಕೊನೆಯಲ್ಲಿ ಕೂಗೋದು ಅಥವಾ ಕೊನೆವರೆಗೂ ಇಟ್ಕೊಂಡ್ರೆ ಈ ಚಿಟ್ಟಲ್ಲಿ ತುಂಬಾ ಇನ್ಕಮ್ ಇದೆ ಅಂತಲೇ ಹೇಳ್ಬೋದು. ಸೊ ಈಗ ಒಟ್ಟು ಟೋಟಲ್ chit ಫಂಡಲ್ಲಿ ಲಕ್ಷದ ನಲ್ವತ್ತು ಸಾವಿರ ಇರುತ್ತೆ, ಓಕೆನಾ? ಈ ಬ್ಯಾಲೆನ್ಸ್ ಲಕ್ಷದ ನಲ್ವತ್ತು ಸಾವಿರನ ಎರಡು ಲಕ್ಷದಿಂದ ಮೈನಸ್ ಮಾಡಿದ್ರೆ ಅರವತ್ತು ಸಾವಿರ, ಎರಡು ಲಕ್ಷದಿಂದ ನಾ ಅಂದರೆ ಎರಡು ಲಕ್ಷ ಪ್ಲಸ್ ಎರಡು ಲಕ್ಷದಿಂದ ಮೈನಸ್ ಮಾಡಿದ್ರೆ ಲಕ್ಷ ನಲ್ವತ್ತು ಸಾವಿರನ ಇನ್ನು ಅರವತ್ತು ಸಾವಿರ ಉಳಿಯುತ್ತೆ. ಆ ಅರವತ್ತು ಸಾವಿರನ ಈ ಇಪ್ಪತ್ತು ಮೆಂಬರ್ಸು ಕಟ್ಟಬೇಕಾಗಿರುತ್ತೆ, ಓಕೆನಾ? ಆ ಲಾಸ್ಟಲ್ಲಿ ಇಪ್ಪತ್ತು ಮೆಂಬ ಅಂದರೆ ಕೊನೆ ತಿಂಗಳಲ್ಲಿ ಜೂನ್ ಅಂದರೆ ಇಪ್ಪತ್ತನೇ ತಿಂಗಳಲ್ಲಿ ಬರೀ ಅರವತ್ತು ಸಾವಿರ ಮಾತ್ರ ಕಟ್ಟಬೇಕಾಗುತ್ತೆ ಇಪ್ಪತ್ತು ಮೆಂಬರ್ಸು. ಯಾಕಂದರೆ ಈ ಲಕ್ಷದ ನಲ್ವತ್ತು ಸಾವಿರ ಇರುತ್ತಲ್ವ ಬ್ಯಾಲೆನ್ಸು, ಸೊ ಅದ್ರ ಜೊತೆಗೆ ಇನ್ನು ಅರವತ್ತು ಸಾವಿರ ಮಾತ್ರ ಇಪ್ಪತ್ತು ಮೆಂಬರ್ಸು ಕಟ್ಟಬೇಕಾಗುತ್ತೆ. ಸೊ ಅದಕ್ಕೆ ಡಿವೈಡೆಡ್ ಬೈ ಇಪ್ಪತ್ತು ಮಾಡಿದ್ರೆ ಅರವತ್ತು ಸಾವಿರನ ಇನ್ನು ಮೂರು ಸಾವಿರ ಮಾತ್ರ ಕಟ್ಟಬೇಕಾಗುತ್ತೆ ಒಬ್ಬೊಬ್ಬರು. ತಿಂಗಳ ತಿಂಗಳ ಹತ್ತತ್ತು ಸಾವಿರ ಕಟ್ತಿದ್ದವರು ಇವತ್ತು ಈ ಕೊನೆ ತಿಂಗಳಲ್ಲಿ ಬರೀ ಮೂರು ಸಾವಿರ ಕಟ್ಟಬೇಕಾಗುತ್ತೆ, ಓಕೆನಾ? ಯಾಕಂದರೆ ಲಕ್ಷದ ನಲ್ವತ್ತು ಸಾವಿರ chit ಫಂಡಲ್ಲಿ ಆ್ಯಡ್ ಆಗಿರುತ್ತಲ್ಲ ಅದಕ್ಕೆ. ಮತ್ತು ಕೊನೆ ತಿಂಗಳಲ್ಲಿ ಮೂರು ಸಾವಿರ ಕಟ್ಟಿಬಿಟ್ಟು ಲಾಸ್ಟ್ವರೆಗೂ ಯಾರು ಚೀಟಿನ ಎತ್ತದಂಗೆ ಇರ್ತಾರೋ ಅವರಿಗೆ ಲಾಸ್ಟ್ ಅವರಿಗೆ ಇಪ್ಪತ್ತು ಲಕ್ಷ ಸಿಗುತ್ತೆ, ಓಕೆನಾ? ಅವರು ಈ ಡಬಲ್ ಚೀಟಿಂದ ಅಂದರೆ ಈ ಡಬಲ್ ಚೀಟಿಯಿಂದ ಇಪ್ಪತ್ತು ಸಾವಿರ ಕ ಇವಾಗ ಡಬಲ್ ಚೀಟಿಯಿಂದ ಬರೆದಿರುತ್ತಲ್ಲ, ಇಲ್ಲಿ ಡಬಲ್ ಚೀಟಿ ಎತ್ತಿದ್ವಿ ನೋಡಿ ಜುಲೈಯಲ್ಲಿ ಮತ್ತು ಡಿಸೆಂಬರಲ್ಲಿ, ಆಗ ಅವರಿಗೆ ಇಪ್ಪತ್ತು ಸಾವಿರ ಕಟ್ಟಿರಲ್ಲ, ಮತ್ತು ಇಲ್ಲಿ ಏಳು ಸಾವಿರ ಕಟ್ಟಿಲ್ಲ. ಸೊ ಅದಕ್ಕೆ ಒಟ್ಟು ಇಪ್ಪತ್ತೇಳು ಸಾವಿರ ಇನ್ಕಮ್ ಆಗುತ್ತೆ. ಯಾರು ಲಾಸ್ಟ್ವರೆಗೂ ಚೀಟಿನ ಎತ್ತದಂಗೆ ಹಂಗೆ ಬಿಟ್ಕೊಂಡು ಬಂದಿರ್ತಾರೋ, ಹಂಗೆ ಇಟ್ ಇಟ್ಕೊಂಡು ಬಂದಿರ್ತಾರೋ ಅವರು ಅವರಿಗೆ ಇಪ್ಪತ್ತೇಳು ಸಾವಿರ ಇನ್ಕಮ್ ಬಂದಿರುತ್ತೆ. ಅವ್ರು ಕಟ್ಟಿರೋದು ಬರೀ ಲಕ್ಷದ ಎಪ್ಪತ್ತ್ಮೂರು ಸಾವಿರ ಕಟ್ಟಿರ್ತಾರೆ, ಬಟ್ ಎರಡು ಲಕ್ಷ ತೊಗೊಂಡೋಗ್ತಾರೆ. ಸೊ ಲಾಸ್ಟ್ವರೆಗೂ ವೆಯ್ಟ್ ಮಾಡಿದವ್ರಿಗೆ ಇಲ್ಲಿ ಇನ್ಕಮ್ ಇದೆ ಅಂತಲೇ ಹೇಳ್ಬೋದು ಚೀಟಿನಲ್ಲಿ. ಸೊ ಅದಕ್ಕೆ ಯಾವತ್ತೂ ಮಧ್ಯದಲ್ಲಿ ಎತ್ತೋಕೆ ಹೋಗಬೇಡಿ. ಬಟ್ ಅನಿವಾರ್ಯ ಇರೋರಿಗೆ ನಾವು ಅಮೌಂಟ್ ತೊಗೊಳ್ಳೇಬೇಕು, ಹೊರಗಡೆ ಬಡ್ಡಿ ಕಟ್ತಾ ಇದ್ದೀವಿ.
ಸೊ ಅದಕ್ಕೆ ನಾವು ಚೀಟಿ ತೊಗೊಂಡು ಆರಾಮಾಗಿ ಬಡ್ಡಿ ಕಟ್ಟೋದನ್ನು ಕಡಿಮೆ ಮಾಡ್ಕೊಳ್ತೀವಿ ಅನ್ನೋರು ಮಧ್ಯದಲ್ಲಿ ಈಗ ಈ ರೀತಿ ಬಿಟ್ಟು ಬಿಟ್ಟು ಇಷ್ಟು ಅಮೌಂಟ್ ಬಿಟ್ಟು ಲಾಸ್ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ತೊಗೊಳ್ಳೋರು ಇರ್ತಾರೆ. ಬಟ್ ಯಾರು savings ಮಾಡ್ತೀವಿ ಅನ್ನೋರು ಅವರು ಲಾಸ್ಟ್ವರೆಗೂ ವೆಯ್ಟ್ ಮಾಡಿದರೆ ಚೀಟಿನಲ್ಲಿ ಇನ್ಕಮ್ ಇದೆ. ಆ ಬಡ್ಡಿ ರೀತಿ ಬಡ್ಡಿ ಮುಖಾಂತರ ನಮಗೆ ಆ ಚೀಟಿನಲ್ಲಿ ಅಮೌಂಟ್ ಬರುತ್ತೆ, ಓಕೆನಾ? ಮತ್ತು ನಾವು ಕಟ್ಟಿರೋ ಅಮೌಂಟು ಬರುತ್ತೆ, ಪ್ಲಸ್ ಬಡ್ಡಿ ಆ ರೀತಿಯೂ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತು chit fund ಬಗ್ಗೆ ಎಲ್ಲರಿಗೂ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಇನ್ನೂ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ಬರ್ತೀನಿ ಅಂತಲೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all for watching. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರು ಅವ್ರಿಗೆಲ್ಲ thank you all for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.